ಸೃಷ್ಟಿ ಮಾಡುವಂತ ಪ್ರಯತ್ನ ಮಾಡಿದರು. ಆದರೆ ಗೌರವಾನ್ವಿತ ಹೈಕೋರ್ಟು ಇಂಥ ಗೊಂದಲಗಳಿಗೆ ನಾವು ಏನು ಉತ್ತರವನ್ನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇವತ್ತು ದಿವಸ ಕೋರ್ಟ್ನಲ್ಲಿ, ಓಪನ್ ಕೋರ್ಟ್ನಲ್ಲಿ ಇವತ್ತು ದಿವಸ ಹೇಳೋದ್ರ ಮುಖಾಂತರ ಇಂಥ ಗೊಂದಲಗಳನ್ನ ಬಹುಶಃ ಮುಂದಿನ ದಿನಮಾನಗಳಲ್ಲಿ ಮಾಡಬಾರ್ದು. ಮತ್ತು ಮಾಡಿದ್ರು ಅದಕ್ಕೆ ಹೈಕೋರ್ಟು ನ್ಯಾಯವನ್ನ ನ್ಯಾಯವನ್ನು ಕೊಡ್ಲಿಕ್ಕೆ ಅದು ಸಿದ್ಧವಿರುತ್ತದೆ ಅನ್ನುವಂಥ ಒಂದು ಬಹುಶಃ ಮುನ್ಸೂಚನೆಯನ್ನು ಸಹಿತ ಈ ಒಂದು ವರ್ಡಿಕ್ಟ್ ಮುಖಾಂತರ ಮಾಡಿದೆ.
ಇಲ್ಲಿ ಒಂದು ಕಡೆ ಮತ್ತು ವಿರೋಧಿಗಳಿಗೆ ರಮೇಶ್ ಕತ್ತಿ ಅವರು ಮತ್ತೆ ನಿ- ಆ, ತಮ್ಮ ಮೀಸೆ ತೆರವು ಇವತ್ತು ಕೂಡ ಒಂದು ತಮ್ಮ ಪರವಾಗಿ ನಿಮ್ಮ ನಿಧಾನದಲ್ಲಿ ಹೇಳ್ತಾರೆ.
ನೋಡ್ರಿ, ಧರ್ಮಕ್ಕೆ ಜಯ ಆಗಿದೆ, ಅಧರ್ಮಿಗಳಿಗೆ ಸೋಲಾಗಿದೆ. ಧರ್ಮ ಗೆಲ್ತಾ ಇರ್ತದೆ, ಅಧರ್ಮಿಗಳು ಸೋಲ್ತಾ ಇರ್ತಾರೆ. ಅವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ಧರ್ಮ ಇವತ್ತು ದಿವಸ ಜಯಗಳಿಸಿದೆ. ಅವರು ಮತ್ತೊಮ್ಮೆ ಇದೇ ಸಂದರ್ಭದಲ್ಲಿ ಮಣ್ಣನ್ನು ಮುಟ್ಟಿದ್ದಾರೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನ್ಯಾಯಾಲಯದ ಬ- ನ್ಯಾಯಾಲಯದ ಮೇಲೆ ಇರ್ತಕ್ಕಂಥ ಸಾಮಾನ್ಯ ಜನರ ಒಂದು ಮನಸ್ಸು ಅಥವಾ ಹೃದಯ ಇವತ್ತು ಇಮ್ಮಡಿಯಾಗಿದೆ. ವಿಶ್ವಾಸಕ್ಕೆ ಜನ ಇದ್ದಾರೆ, ನಮ್ಮನ್ನು ಯಾರೋ ನೋಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ತಾರೆ ಅನ್ನುವಂಥ ಭರವಸೆ ಇವತ್ತು ಸಾಮಾನ್ಯ ಜನರಲ್ಲಿ ಇದೆ.
Okay thank you.
ರಮೇಶನ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ. ರಮೇಶನ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ. ರಮೇಶನ ಕತ್ತಿ ಅವರಿಗೆ, ರಮೇಶನ ಕತ್ತಿ ಅವರಿಗೆ.